ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ 500 ವಿರುದ್ಧಾರ್ಥಕ ಪದಗಳು ಅಂದರೆ Opposite Words. ನಿಮಗೂ ಕೂಡ ಕನ್ನಡದಲ್ಲಿ ತುಂಬಾ ಅದ್ಭುತವಾಗಿರುವಂಥ 500 ವಿರುದ್ಧಾರ್ಥಕ ಪದಗಳನ್ನು ಒಳಗೊಂಡಿರುವಂಥ ಈ ಒಂದು ವರ್ಡ್ಸ್ ಸಂಗ್ರಹ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲವೂ ವಿರುದ್ಧಾರ್ಥಕ ಪದಗಳು ಇದರಲ್ಲಿ ಒಳಗೊಂಡಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ, ಅಂದರೆ 1ರಿಂದ 10ನೇ ತರಗತಿಯೊಳಗೂ ಇಲ್ಲಿ ವಿರುದ್ಧಾರ್ಥಕ ಪದಗಳು ನೋಡ್ಬೋದು. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಕೂಡ 500 ವಿರುದ್ಧಾರ್ಥಕ ಪದಗಳ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.